ನಮಸ್ತೆ ಕರ್ನಾಟಕ, welcome to news ninety Kannada. ಜನರ ಮನಸ್ಸಿನ ವಾಹಿನಿಗೆ ಆತ್ಮೀಯ ಸ್ವಾಗತ.
ಭಾರತೀಯರಲ್ಲಿ ವಿವಿಧತೆಯಲ್ಲಿ ವೈವಿಧ್ಯತೆಯನ್ನು ಕಾಣುವಂಥ ಹಬ್ಬ ಹೋಳಿ ಹಬ್ಬ. ಈ ಒಂದು ಹೋಳಿ ಹಬ್ಬವನ್ನು ಕಳೆದ ಐದು ವರ್ಷಗಳಿಂದ ಮುನವಳ್ಳಿ ಮಹಾನಗರದಲ್ಲಿ ಸಮರ್ಥ ಭಾರತ ಮುನವಳ್ಳಿ ಇವರ ಆಶ್ರಯದಲ್ಲಿ ಹಲಗೆ ಹಬ್ಬವನ್ನು ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಪಂಚಲಿಂಗೇಶ್ವರ ಕುಸ್ತಿ ಮೈದಾನದಿಂದ ಈ ಹಲಗೆ ಎಂಬ ಹಬ್ಬವನ್ನು ಪ್ರಾರಂಭ ಮಾಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಹೋಗಿ ಈ ಒಂದು ಹಬ್ಬವನ್ನು ಬಣ್ಣ ಏರಿಸ್ತಾ ನಾವೆಲ್ಲರೂ ನೈಸರ್ಗಿಕವಾದಂಥ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಹಬ್ಬದಲ್ಲಿ ನಮ್ಮ ಮಧ್ಯ ಇರುವಂಥ ಹಿರಿಯರು ಪರಿಚಯ ಮಾಡಿಕೊಡ್ತೀನಿ. ಶ್ರೀಯುತ ಪಂಚನಗೌಡ ದ್ಯಾಮನಗೌಡರವರು ಇವರೊಂದು ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಅವರೊಂದು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಭಾರತೀಯರಾದ ನಮಗೆ ಸನಾತನ ಧರ್ಮದ ಒಂದು ಕೊನೆ ಹುಣ್ಣಿಮೆ ಇದು. ಹೋಳಿ ಹುಣ್ಣಿಮೆ ಅಂದರೆ ಭಾರತೀಯರಾದ ನಮಗೆ ಕೊನೆ ಹುಣ್ಣಿಮೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾಮ, ಕ್ರೋಧ, ಮದ, ಮತ್ಸರವನ್ನು ಸುಟ್ಟು ನಾವೆಲ್ಲ ಸನ್ಮಾರ್ಗದಲ್ಲಿ ಹೋಗಲಿ ಅನ್ನೋ ಭಾವನೆ ಇಟ್ಕೊಂಡು ಪೂರ್ವಜರು ಈ ಕಾ ಈ ಒಂದು ಹುಣ್ಣಿಮೆಯನ್ನು ಆಚರಿಸ್ತಾ ಬಂದಿದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರವನ್ನು ಬಿಟ್ಟು ನಾವೆಲ್ಲ ಯುವಕರು ಸನ್ಮಾರ್ಗದಲ್ಲಿ ಹೋಗಲಿ, ಒಂದು ಉತ್ತಮವಾಗಿರ್ತಕ್ಕಂಥ ಬಣ್ಣ ಎರಚಾದ ಮೂಲಕ ಸಾಮರಸ್ಯ ಬೆಳೀಲಿ. ಇಲ್ಲಿ ಯಾವುದೇ ಸ ಜಾತಿ ಪಾತಿ ಇಲ್ಲದ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಸನಾತನನ್ನು ಭಾವನೆ ಇಟ್ಟುಕೊಂಡು ಸಮಾನ ಮನಸ್ಕಾರ ಒಬ್ಬರಿಗೊಬ್ಬರು ಬಣ್ಣವನ್ನು ಎರಚೋದು, ಒಬ್ಬರು ಒಬ್ಬರಿಗೆ ಕಿಟ್ಲೆಯನ್ನು ಮಾಡೋದ್ರ ಮೂಲಕ ಈ ಹಬ್ಬವನ್ನು ಆಚರಣೆ ಸಮಾನತೆಯನ್ನು ಸಾರುವ ಉದಾಹರಣೆ ಹಬ್ಬ ಆಗಿದೆ. ಭಾರತೀಯ ಅತ್ಯಂತ ಶ್ರೇಷ್ಠ ಹಬ್ಬ ಯಾವುದಾದ್ರೆ ಅದು ಹೋಳಿ ಹುಣ್ಣಿಮೆ. ಎಲ್ಲ ಈ ಇತ್ತಿತ್ತಲಾಗಿ ಇಡೀ ಭಾರತ ದೇಶದಿಂದ ನಿನ್ನೆ ದೆಹಲಿಯಲ್ಲಿ ವಿಮಾನದಲ್ಲಿ ಸಲ ಬಣ್ಣವನ್ನು ಎರಚಾಡುವ ಮೂಲಕ ಒಂದು ದೊಡ್ಡ ಹುಣ್ಣಿಮೆಯನ್ನು ಆಚರಿಸಿದ್ದಾರೆ. ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಎಲ್ಲ ಯುವಕರು ಸನ್ಮಾರ್ಗದಲ್ಲಿ ತಮ್ಮ ದುಶ್ಚಟಗಳನ್ನು ಬಿಟ್ಟು ಸನ್ಮಾರ್ಗದಲ್ಲಿ ಹೋಗ್ಬೇಕಂತ ಕೇಳ್ತಾ ಇದ್ದಾರೆ.
ಜೈ ಶ್ರೀರಾಮ್.